ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ನಿರಂತರ ಹೋರಾಟದ ಫಲವಾಗಿ ರಾಜೀವ್ ಗಾಂಧಿ ಆಶ್ರಯ ಯೋಜನೆಯಲ್ಲಿ ನಿರ್ಮಾಣ ಮಾಡಿರುವ ಮನೆಗಳಿಗೆ ಹಕ್ಕುಪತ್ರ ನೀಡಿದ್ದು, ಖಾತಾ ಮಾಡುವಂತೆ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಕಾರ್ಯಕರ್ತರು ಒತ್ತಾಯಿಸಿದರು. ಮಹದೇವಪುರ ಕ್ಷೇತ್ರದ ದೊಡ್ಡಕನ್ನಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ರಾಜ್ಯಾಧ್ಯಕ್ಷ ಕೆ ಮರಿಯಪ್ಪ ಮಾತನಾಡಿ, ರಾಜೀವ್ ಗಾಂಧಿ ಆಶ್ರಯ ಯೋಜನೆಯಡಿಯಲ್ಲಿ ಮಂಜೂರಾಗಿದ್ದ 482 ಮನೆಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಲಾಗಿದ್ದು, ಜಿಬಿಎ ಅಧಿಕಾರಿಗಳು ಹಲವು ಕಾರಣ ಒಡ್ಡಿ ಖಾತೆ ಮಾಡಿಕೊಡಲು ಮನಸ್ಸು ಮಾಡುತ್ತಿಲ್ಲ. ಆದಷ್ಟು ಬೇಗ ಖಾತೆ ಮಾಡಿಕೊಡುವಂತೆ ಒತ್ತಾಯಿಸಿದರು.
ಹಂಗೆ ಸಾಕು.
ಈ ಸಂದರ್ಭದಲ್ಲಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ ಕನ್ನಲ್ಲಿ ಕೃಷ್ಣಪ್ಪ, ಗಂಗಣ್ಣ ಸೇರಿದಂತೆ ಸಂಘಟನೆಯ ಕಾರ್ಯಕರ್ತರು ಹಾಜರಿದ್ದರು.
ಸರ್ಕಾರದ ವತಿಯಿಂದ ಆದೇಶ ಆಗುತ್ತೆ, 482 ಜನಕ್ಕೆ ಹಕ್ಕುಪತ್ರ ಕೊಡಬೇಕು ಅಂತ. 2004ರಿಂದ 2025ರ ತನಕನೂ ಕೂಡ ಸರ್ಕಾರ ಹಕ್ಕುಪತ್ರಗಳನ್ನ ಕೊಟ್ಟಿರಲಿಲ್ಲ. ನಾವು ಕಳೆದ ನವೆಂಬರ್ ತಿಂಗಳಲ್ಲಿ ಫ್ರೀಡಂ ಪಾರ್ಕಲ್ಲಿ 2 ದಿನ ಕುಂತಿದ್ದರ 2 ದಿನವೂ ಕಂಟಿನ್ಯೂಸ್ ಆಗಿ ಧರಣಿ ಮಾಡಿದ್ದರಿಂದಾಗಿ ಆ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ರವರು ಒಂದು ಆದೇಶ ಮಾಡಿ ರಾಜೀವ್ ಗಾಂಧಿ ಇದರಿಂದ ಬಸಪ್ಪ ಅನ್ನೋರನ್ನ ಕಳಿಸಿ ಈ ಎಲ್ಲ 482 ಹಕ್ಕುಪತ್ರಗಳನ್ನ ಕೊಡಿಸೋದಕ್ಕೆ ಅನುವು ಮಾಡಿಕೊಟ್ಟಿದ್ರು. ಹಕ್ಕುಪತ್ರಗಳು ಸಾಂಕೇತಿಕವಾಗಿ ಶಾಸಕರು ವಿತರಣೆ ಮಾಡಿದರು. ಆದರೂ ಕೂಡ ಅದರಲ್ಲಿ ಕೆಲವು ದೋಷಗಳು ಇದ್ವು. ಕನಿಷ್ಠ ಫೋಟೋ ಮೇಲೆ ಸೀಲ್ಗಳಾಗಬೇಕಾಗಿತ್ತು, ಮತ್ತು ಕೆಲವು ಅದಲು ಬದಲಾಗಿತ್ತು. ಹೆಸರುಗಳೇ ಆಧಾರ್ ಕಾರ್ಡಲ್ಲಿ ಒಂದು ಹೆಸರು ಇದ್ದರೆ ಹಕ್ಕುಪತ್ರದಲ್ಲಿ ಒಂದು ಹೆಸರು, ಈ ಥರದ್ದೆಲ್ಲ ಕೆಲವು ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಕೂಡ ಆಗಿದ್ವು. ಅವನ್ನೆಲ್ಲ ಕೂಡ ಸರಿಪಡಿಸಿ ಈಗ ಕೊಡುವಂಥ ಕೆಲಸ ಆಗ್ತಾಯಿದೆ. ಆ ನಿಟ್ಟಲ್ಲಿ ಇವತ್ತು ಕೆಲವರದ್ದೆಲ್ಲರದ್ದು ಕೂಡ ಅನೇಕ ಜನರದ್ದು ಬಡವರು ಪಾಪ ಅವರು ಎಷ್ಟೋ ಸಲ ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಅಲ್ದು ಆಫೀಸ್ಗಳಿಗೆ ಕೊನೆಗೆ ಅವೆಲ್ಲ ತಿದ್ದುಪಡಿಗಳನ್ನ ಮಾಡಿಕೊಂಡು ಹಕ್ಕುಪತ್ರವನ್ನು ತೊಗೊಂಡಿದ್ದಾವೆ. ಈಗ 2-3 ದಿವಸದಿಂದ ಸೀಲ್ ಹಾಕದೆ ಕೊಟ್ಟಿದ್ದರಿಂದ ಮತ್ತೆ ಅವು ಎಲ್ಲ ಹಕ್ಕುಪತ್ರಗಳ ಮೇಲೆ ಅವರ ಭಾವಚಿತ್ರದ ಮೇಲೆ ಸೀಲ್ ಹಾಕಿ ಮತ್ತೆ ಕೊಟ್ಟಿದ್ದಾವೆ. ನಿಜವಾಗ್ಲೂ ಕೂಡ ಇದೊಂದು ಒಳ್ಳೆ
ಶತಗತವಾಗಿ 21 ವರ್ಷದ ಹೋರಾಟ ಮಾಡ್ಕೊಂಡ್ಬಂದು ಎಲ್ಲ ಜನದ ಒಂದು ಬೇಡಿಕೆಗಳನ್ನ ಇದು ಮಾಡಿಕೊಂಡು ಬಂದಾಗ ಕೊನೆಯದಾಗಿ ಹೋದ ವರ್ಷ ನಾವು ಹೊಸ ವರ್ಷಕ್ಕೆ ಜಮೀರ್ ಅಹಮದ್ ಅವ್ರಿಗೆ ನಾವು ಕೋರೆಗಾಂವ್ಗೆ ಹೋಗ್ಬೇಕಾಗಿತ್ತು. ನಮ್ಮದೆಲ್ಲ ಬುಕ್ ಆಗಿತ್ತು ಇದೆಲ್ಲ, ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಅವರು ಒಂದು ದಿವಸ 31ಕ್ಕೆ ನಾನು ಮೀಟಿಂಗ್ ಇರ್ತೀನಿ ಅಂದಿದ್ದಕ್ಕೆ ನಾವು ಅವತ್ತು ಇಲ್ಲೇ ಆಲ್ಟಾಗಿ ಸ್ಲಮ್ ಬೋರ್ಡಲ್ಲಿ ಮೀಟಿಂಗ್ ಆಯಿತು. ಮೀಟಿಂಗಲ್ಲಿ ಇದು ಫಲಾನುಭವಿಗಳಿಗೆ ಈ ಥರ ಹಕ್ಕುಪತ್ರ ಕೊಡಬೇಕು, ನೀವೇ ಬಂದು ಕೊಡಬೇಕು ಅಂದಾಗ, ಇಲ್ಲ ಇಲ್ಲ ನೀವು ಹೋರಾಟ ಮಾಡಿ ತುಂಬ ಶ್ರಮೆ ಬಿದ್ದಿದ್ದೀರಾ, ನೀವೇ ಕೊಡಿ ಅಂತ ಅವ್ರ ಬಾಯಲ್ಲಿ ಬಂತು. ಅಲ್ಲಿ EO ಅವ್ರಿಗೆ ಹೇಳಿದ್ರು. EO ಅವರು ಅದೇ ರೀತಿಯಾಗಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಬಸಪ್ಪ ಅವ್ರನ್ನ ಕರೆಸಿ ಇಮಿಡಿಯೇಟ್ಲಾಗಿ ಹಕ್ಕುಪತ್ರಗಳನ್ನ ಇಶ್ಯೂ ಮಾಡಿಕೊಡಿ ಅಂತ ಹೇಳಿದ್ರು. ಎಲ್ಲರಿಗೂ ಹಕ್ಕುಪತ್ರಗಳು ಸುಮಾರು ಜನಕ್ಕೆ ಸಿಕ್ಕಿದೆ, ಇನ್ನೂ ಸ್ವಲ್ಪ ಜನ ಬಾಕಿ ಇರೋದನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಗೌರಮ್ಮ ಅಂತ ರಿಜಿಸ್ಟರ್ ಪೇಪರಲ್ಲಿ ಇದ್ದರೆ ಹಕ್ಕುಪತ್ರದಲ್ಲಿ ಈರಮ್ಮ ಅಂತ ಇದೆ. ಆಮೇಲೆ ಸುಮಾರು ಫೋಟೋ ಮೇಲೆ ಸೀಲಿಲ್ಲ. ಅಂದರೆ ಇವಾಗ ಯಾವುದಕ್ಕೂ ಒಂದು ಅಧಿಕಾರಿಗಳ ಹತ್ರ ಹೋದಾಗ ಎಲ್ಲ ಪರಿಶೀಲನೆ ಮಾಡ್ತಾರೆ, ಏನಿದೆ ಈ ಪೇಪರಲ್ಲಿ ಅಂತ, ಇದು ಒರಿಜಿನಲ್ ಡೂಪ್ಲಿಕೇಟಾ ಅಂತ. ಆ ರೀತಿಯಾಗಿ ಇರೋ ಪರಿಸ್ಥಿತಿನಲ್ಲಿ ಅದ್ರ ಮೇಲೆ ಸೀಲ್ ಹಾಕಿರಲಿಲ್ಲ. ಆಮೇಲೆ ಹೋಗಿ ಹೇಳಿದಾಗ EOನವರು ಒಪ್ಕೊಂಡ್ರು, ಬಂದು ತಗೊಂಬಂದು ಸೀಲ್ ಹಾಕ್ಸಿ ಕೊಟ್ಬಿಡಿ ಅಂತ. ಎಲ್ಲರಿಗೂ ಸುಮಾರು ಜನ ಕೊಟ್ಟಿದ್ದಾರೆ, ಇನ್ನೂ ಸ್ವಲ್ಪ ಜನಕ್ಕೆ ಸೀಲ್ ಆಗಬೇಕು, ಅದನ್ನು ತೊಗೊಂಡೋಗಿ ಸೀಲ್ ಹಾಕ್ಸ್ಕೊಂಬಂದು ಕೊಡೋಣ ಅಂತ. ಇದು 21 ವರ್ಷದ ಹೋರಾಟದ ಪ್ರತಿಫಲ. ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅಧ್ಯಕ್ಷರಾದಂಥ ಮರಿಯಪ್ಪ ಸರ್ ನೇತೃತ್ವದಲ್ಲಿ ಇವತ್ತು ಈ ಜನಕ್ಕೆಲ್ಲ ಹಕ್ಕುಪತ್ರ ಸಿಕ್ಕಿದೆ. ಇದೇ ಕನ್ನಳ್ಳಿಗೆ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಹಕ್ಕುಪತ್ರಗಳು ವಿಸ್ತರಣೆ ನಮ್ಮ ಹೋರಾಟದ ಮುಖಾಂತರ ಎಲ್ಲ ಕಡೆ.
ಹಿಂಗೆ ಮರಿಯಪ್ಪ ಅಂತ ಮತ್ತು ಕೃಷ್ಣಪ್ಪ ಅಂತ ನಾವು ಹೋರಾಟ ಎಲ್ಲ ಮಾಡಿ 2 ದಿವಸ ಅಲ್ಲಿ ಕೂತ್ಕೊಂಡು ಮಾತಾಡಿ ನಮಗೆ ಹಕ್ಕುಪತ್ರ ಸಿಕ್ಕಿದೆ, ನೀರು ಬಂದಿದೆ, ಕರೆಂಟ್ ಇದೆ, ನಮಗೆಲ್ಲ ಅನುಕೂಲ ಆಗಿದೆ. ಅವ್ರಿಗೆ ಧನ್ಯವಾದ.
ನೀವು ಯಾರಿಗಾನ ಹಣ ಕೊಟ್ಟು
ಇದು ಖಾತಾ ಕಂದಾಯ ಬರಬೇಕು. ನಾವೇನೋ ಲೋನ್ ತಗೊಂಡು ಮನೆ ಕಟ್ಕೊಂಡು.
ಹಕ್ಕುಪತ್ರ ತಗೊಂಡೋದಕ್ಕೆ ಎಷ್ಟು ಕೊಟ್ರಮ್ಮ ಅಮೌಂಟು?
ಅಮೌಂಟ್ ಏನು ಕೊಟ್ಟಿಲ್ಲ. ಹೇಳಿದ್ರು ಯಾರ್ಯಾರು 10,000 ಕೊಡಿ ಕೊಡ್ತೀವಿ ಅಂತ.
ಏನಿಲ್ಲ, ಎಲ್ಲ ಕೃಷ್ಣಪ್ಪ ಹೋರಾಟ ಮಾಡಿ ಎಲ್ಲ ನಿಂತ್ಕೊಂಡ್ರು.
ನಾವು.
ಅವರು ಜೊತೆಲಿರೋರೆಲ್ಲ ಸೇರಿಕೊಂಡು ಎಲ್ಲ ನಮ್ಗೆ ಈ ಹಳ್ಳಿ ಥರ ಇದ್ದದ್ದು ಇವಾಗ ಒಂದು ಲೇಔಟ್ ಥರ ಮಾಡವ್ರೆ. ಎಲ್ಲ ಅವ್ರು ಮಾಡಿ ಕೊಟ್ಟಿರೋದು.